ಇತ್ತೀಚೆಗೆ ಅಲ್ಪಸಂಖ್ಯಾತರ ವಿರುದ್ಧ ಹೇಳಿಕೆ ನೀಡಿ ವಿವಾದದಲ್ಲಿರುವ ಅಲಹಾಬಾದ್ ಹೈಕೋರ್ಟ್ ನ್ಯಾಯಾಧೀಶ ಶೇಖರ್ ಕುಮಾರ್ ಯಾದವ್ ಆ ಹುದ್ದೆಗೆ ನೇಮಕಗೊಳ್ಳೋದನ್ನ ಈ ಹಿಂದಿನ ಸಿಜೆಐ DY Chandrachud ತೀವ್ರವಾಗಿ ವಿರೋಧಿಸಿದ್ರು ಅನ್ನೋ ವಿಚಾರ ಬೆಳಕಿಗೆ ಬಂದಿದೆ. ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಅಲಹಾಬಾದ್ ಹೈಕೋರ್ಟ್ ನ್ಯಾಯಾಧೀಶ ಶೇಖರ್ ಕುಮಾರ್ ಯಾದವ್ ಅವರು ಭಾರತದಲ್ಲಿ ವಾಸ ಮಾಡುವ ಬಹುಸಂಖ್ಯಾತರ ಇಚ್ಛೆಗೆ ಅನುಗುಣವಾಗಿ ಈ ದೇಶ ಕೆಲಸ ಮಾಡುತ್ತೆ ಅಂತ ಹೇಳಿದ್ರು. ಅಲ್ಪಸಂಖ್ಯಾತರ ವಿರುದ್ಧ ಅವರು ನೀಡಿದ್ದ ಹೇಳಿಕೆಗಳು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದ್ದವು. ಈ ನ್ಯಾಯಾಧೀಶರ ವಿಚಾರವಾಗಿ ಈಗ ಮಹತ್ವದ ವಿಚಾರವೊಂದು ಬೆಳಕಿಗೆ ಬಂದಿದೆ. ಈ ಮೊದಲಿನ ಸಿಜೆಐ DY Chandrachud ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಯಾದವ್ ಅವರಿಗೆ ಹೈಕೋರ್ಟ್ ನ್ಯಾಯಾಧೀಶರನ್ನಾಗಿ ಬಡ್ತಿ ನೀಡೋದನ್ನ ವಿರೋಧಿಸಿದ್ರು ಅನ್ನೋ ವರದಿಯೊಂದು ಬಂದಿದೆ. ಸುಪ್ರೀಂ ಕೋರ್ಟ್ ದಾಖಲೆಗಳ ಪ್ರಕಾರ ಎರಡ್ ಸಾವಿರದ ಹದಿನೆಂಟರ ಫೆಬ್ರವರಿ ಹದಿನಾಲ್ಕರಂದು ಹೈಕೋರ್ಟ್ ಕೊಲಿಜಿಯಂ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಾಧೀಶರಾಗಿ ಬಡ್ತಿ ನೀಡೋಕೆ ಶಿಫಾರಸು ಮಾಡಿದ್ದಾಗ ಯಾದವ್ ಅವರಿಗೆ ಬಡ್ತಿ ನೀಡುವ ಪ್ರಸ್ತಾವವನ್ನ ಆಗಿನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿದ್ದ DY Chandrachud ಬಲವಾಗಿ ವಿರೋಧಿಸಿದ್ರು. ಅವರಿಗೆ ಐವತ್ನಾಲ್ಕು ವರ್ಷ ವಯಸ್ಸಾಗಿದ್ದರೂ ಅವರ ಕೆಲಸದ ಅನುಭವ ಸಾಕಷ್ಟಿಲ್ಲ. ಅವರು ಸರಾಸರಿ ವಕೀಲರು. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಕ್ರಿಯ ಸದಸ್ಯರಾಗಿದ್ದಾರೆ. ಪ್ರಸ್ತುತ ಹೆಚ್ಚುವರಿ ಸಿಎಸ್ಸಿ. ಅವರು ಬಿಜೆಪಿಯ ರಾಜ್ಯಸಭೆ ಸದಸ್ಯರೊಬ್ಬರಿಗೆ ಹತ್ತಿರವಾಗಿದ್ದಾರೆ ಅಂತ DY Chandrachud ವಿವರಿಸಿದ್ರು. ಅವರು ಬಿಜೆಪಿ ಮಾಧ್ಯಮ ಕೋಶದ ಸದಸ್ಯರಾಗಿರುವ ಡಾಕ್ಟರ್ ಎಲ್ ಎಸ್ ಓಜಾ ಅವರಿಗೂ ಹತ್ತಿರವಾಗಿದ್ದಾರೆ. ಅವರ ರಾಜಕೀಯ ಸಂಬಂಧಗಳಿಂದಾಗಿ ಅಲಹಾಬಾದ್ ಹೈಕೋರ್ಟ್ನ ಮಾಜಿ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಅಶೋಕ್ ಮೆಹ್ತಾ ಅವರು ಅಭ್ಯರ್ಥಿಯನ್ನ ಶಿಫಾರಸು ಮಾಡಿದ್ದಾರೆ ಅಂತ ವರದಿಯಾಗಿದೆ. ಅವರು ಹೈಕೋರ್ಟ್ನ ನ್ಯಾಯಾಧೀಶರಾಗಿ ನೇಮಕಗೊಳ್ಳೋಕೆ ಸರಿಯಾದವರಲ್ಲ ಅಂತ ಹೇಳಿದ್ರು. ಎರಡ್ ಸಾವಿರದ ಹದಿನೆಂಟರ ಸೆಪ್ಟೆಂಬರ್ ಇಪ್ಪತ್ತೈದರಂದು ಸಭೆ ಸೇರಿದ ಆಗಿನ ಸಿಜೆಐ ದೀಪಕ್ ಮಿಶ್ರಾ, ನಿಯೋಜಿತ ಸಿಜೆಐ ರಂಜನ್ ಗೊಗೊಯ್ ಮತ್ತು ನ್ಯಾಯಮೂರ್ತಿ ಮದನ್ ಬಿ ಲೋಕೂರ್ ಅವರನ್ನ ಒಳಗೊಂಡ ಮೂವರು ನ್ಯಾಯಾಧೀಶರ ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಯಾದವ್ ಸೇರಿದಂತೆ ಹದಿನಾರು ವಕೀಲರ ಹೆಸರುಗಳನ್ನ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡುವ ಬಗ್ಗೆ ತನ್ನ ನಿರ್ಧಾರವನ್ನ ಮುಂದೂಡಲು ನಿರ್ಧರಿಸಿತ್ತು. ಕಾಕತಾಳೀಯ ಅಂತಂದ್ರೆ ಅಲಹಾಬಾದ್ ಹೈಕೋರ್ಟ್ ಕೊಲಿಜಿಯಂ ಶಿಫಾರಸು ಮಾಡಿದ ಮೂವತ್ಮೂರು ಹೆಸರುಗಳಲ್ಲಿ ನ್ಯಾಯಮೂರ್ತಿ ಚಂದ್ರಚೂಡ್ ಕೇವಲ ಆರು ವಕೀಲರ ಉಮೇದುವಾರಿಕೆಯನ್ನ ಬೆಂಬಲಿಸಿದ್ರು. ಈ ವಿಚಾರವನ್ನ ಸ್ವತಃ DY Chandrachud ಅವರು ಖಚಿತಪಡಿಸಿದ್ದು, ಶೇಖರ್ ಯಾದವ್ ಅವರನ್ನ ನ್ಯಾಯಾಧೀಶರನ್ನಾಗಿ ನೇಮಿಸೋದನ್ನ ವಿರೋಧಿಸಿದ್ದೆ ಅಂತ ಮತ್ತೊಂದು ಕಾನೂನು ಸುದ್ದಿ ವೆಬ್ಸೈಟ್ ಲೈವ್ ಲಾ ಜೊತೆಗಿನ ಮಾತುಕತೆಯಲ್ಲಿ ಹೇಳಿದ್ದಾರೆ. ನಾನು ಅಂದಿನ ಸಿಜೆಐ ನ್ಯಾಯಮೂರ್ತಿ ರಂಜನ್ ಗೊಗೊಯ್ ಅವರಿಗೂ ಪತ್ರ ಬರೆದಿದ್ದೆ. ಇದರಲ್ಲಿ ಶೇಖರ್ ಯಾದವ್ ಜೊತೆಗೆ ಇನ್ನೂ ಹಲವು ಹೆಸರುಗಳಿಗೆ ವಿರೋಧ ವ್ಯಕ್ತಪಡಿಸಲಾಗಿತ್ತು ಅಂತ ಹೇಳಿದ್ದಾರೆ. ನ್ಯಾಯಾಧೀಶರ ಸಂಬಂಧಿ ಅನ್ನೋದು ವಿದ್ಯಾರ್ಹತೆ ಅಲ್ಲ, ಅರ್ಹತೆಯ ಆಧಾರದ ಮೇಲೆ ನೇಮಕಾತಿ ನಡೀಬೇಕು ಅಂತ ಹೇಳಿರುವ ಚಂದ್ರಚೂಡ್, ಆದರೆ ಯಾವ ಸಂಬಂಧಿಯ ಪ್ರಭಾವದಿಂದ ಅವರನ್ನ ನೇಮಕ ಮಾಡಲಾಗಿದೆ ಅನ್ನೋದನ್ನ ಬಹಿರಂಗಪಡಿಸಲಿಲ್ಲ. ನ್ಯಾಯಾಧೀಶರು ನ್ಯಾಯಾಲಯದ ಒಳಗೆ ಮತ್ತು ಹೊರಗೆ ತಾವು ಏನ್ ಹೇಳ್ತಿದ್ದೀವಿ ಅನ್ನೋದರ ಬಗ್ಗೆ ಯಾವಾಗಲೂ ಜಾಗರೂಕರಾಗಿರಬೇಕು. ನ್ಯಾಯಾಂಗವನ್ನ ಪಕ್ಷಪಾತಿ ಅಂತ ಜನರು ಪರಿಗಣಿಸಲು ನ್ಯಾಯಾಧೀಶರ ಹೇಳಿಕೆ ಕಾರಣವಾಗಬಾರದು ಅಂತ ಚಂದ್ರಚೂಡ್ ಹೇಳಿದ್ದಾರೆ.
ಅಲಹಾಬಾದ್ ಹೈಕೋರ್ಟ್ ನ್ಯಾಯಾಧೀಶ ಶೇಖರ್ ಯಾದವ್ ಡಿಸೆಂಬರ್ ಎಂಟರಂದು VHP ಕಾರ್ಯಕ್ರಮವೊಂದರಲ್ಲಿ ಮುಸ್ಲಿಂ ಸಮುದಾಯದ ಬಗ್ಗೆ ಹೇಳಿಕೆ ನೀಡಿದ್ರು. ಇದು ಭಾರತ ಅಂತ ಹೇಳೋಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ, ಭಾರತದಲ್ಲಿ ವಾಸ ಮಾಡುವ ಬಹುಸಂಖ್ಯಾತರ ಪ್ರಕಾರ ದೇಶ ನಡೆಯುತ್ತೆ ಅಂತ ಹೇಳಿದ್ರು. ಅವರ ಹೇಳಿಕೆ ಸಾಕಷ್ಟು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿತ್ತು. ವಿಪಕ್ಷಗಳು ಅವರ ವಿರುದ್ಧ ವಾಗ್ದಂಡನೆಗೆ ಒತ್ತಾಯಿಸಿದ್ವು. ಸುಪ್ರೀಂ ಕೋರ್ಟ್ ಕೊಲೀಜಿಯಂ ಕೂಡ ಅವರಿಗೆ ಛೀಮಾರಿ ಹಾಕಿರುವುದು ವರದಿಯಾಗಿತ್ತು. ಈ ಹಿಂದೆನೂ ನ್ಯಾಯಮೂರ್ತಿ ಶೇಖರ್ ಯಾದವ್ ಹಲವು ಸಂದರ್ಭಗಳಲ್ಲಿ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿದ್ರು. ಗೋವಿನ ರಕ್ಷಣೆ ಹಿಂದೂಗಳ ಮೂಲಭೂತ ಹಕ್ಕು ಅಂತ ಘೋಷಿಸಬೇಕು ಅಂತ ಹೇಳಿದ್ರು. ಗೋವು ಆಮ್ಲಜನಕವನ್ನ ಬಿಡುಗಡೆ ಮಾಡುವ ಏಕೈಕ ಪ್ರಾಣಿ ಅಂತ ವಿಜ್ಞಾನಿಗಳು ನಂಬಿದ್ದಾರೆ. ಗೋವನ್ನ ರಾಷ್ಟ್ರೀಯ ಪ್ರಾಣಿಯನ್ನಾಗಿ ಘೋಷಿಸಬೇಕು ಅಂತ ಹೇಳಿದ್ರು. ಇನ್ನೊಮ್ಮೆ ಅವರು ರಾಮ, ಕೃಷ್ಣ, ರಾಮಾಯಣ, ಗೀತಾ, ಮಹರ್ಷಿ ವಾಲ್ಮೀಕಿ ಮತ್ತು ವೇದವ್ಯಾಸರಿಗೆ ರಾಷ್ಟ್ರೀಯ ಗೌರವ ಮತ್ತು ಪರಂಪರೆಯ ಸ್ಥಾನಮಾನ ನೀಡೋಕೆ ಕಾನೂನು ತರುವಂತೆ ಸರ್ಕಾರವನ್ನು ಒತ್ತಾಯಿಸಿದ್ರು. ಬಹುಸಂಖ್ಯಾತ ಸಮುದಾಯದ ಯಾರಾದ್ರೂ ಅವಮಾನಿತರಾಗಿ ಮತಾಂತರಗೊಂಡ್ರೆ ದೇಶ ದುರ್ಬಲವಾಗತ್ತೆ ಅಂತ ಮತ್ತೊಂದು ಸಂದರ್ಭದಲ್ಲಿ ಅವರು ಹೇಳಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.